ಕಳೆದ ದಿನಾಂಕ ಇಪ್ಪತ್ತೊಂದರಂದು ಗೋಕಾಕದ ವಿವೇಕಾನಂದ ಯೋಗ ಕೇಂದ್ರದಲ್ಲಿ ನಮ್ಮ ನಾಡಿನ ಖ್ಯಾತ ಚುಟುಕು ಕವಿ ಟಿ ಸಿ ಮೊಹರೆ ಅವರ ಕುರಿತು ಉಪನ್ಯಾಸ ಕಾರ್ಯಕ್ರಮ ಇತ್ತು. ಉಪನ್ಯಾಸವನ್ನು ಯರಗಟ್ಟಿಯ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಸುನಂದಾ ಮಾದರಿಯವರು ನಡೆಸಿಕೊಟ್ಟರು. ಇವರು ಮಾತನಾಡ್ತಾ ಹೇಳಿದರು, ಓದಿನ ಅಧ್ಯಯನದಿಂದ ಬರುವಂಥ ಸಾಹಿತ್ಯ ಅರ್ಥಪೂರ್ಣವಾಗಿರ್ತದೆ, ಪ್ರಚಾರದ ಗೇಲು ಬಹಳ ಒಳ್ಳೆಯದಲ್ಲ, ಆರೋಗ್ಯಕರಲ್ಲ ಅಂತ ಹೇಳಿದರು. ಅವರ ಮಾತು ಕೂಡ ಸತ್ಯ ಇದೆ. ಈ ಸಮಯದಲ್ಲಿ ತಾಲೂಕಾ ಸಾಹಿತ್ಯ ಚುಟುಕು ಪರಿಷತ್ ಅಧ್ಯಕ್ಷ ಜಯಾನಂದ ಮಾದರ್ ಅವರು, ಸಾದಿಕ್ ಕಲ್ಯಾಳ್ ಅವರು, ಶ್ರೀಮತಿ ವಿದ್ಯಾ ರೆಡ್ಡಿ ಅವರು, ಪುಷ್ಪಾ ಮುರುಗೋಡ್ ಅವರು, ಅಮ್ಮಾಜಿ ಗೋಕಾಕದ ಅಮ್ಮಾಜಿ ಅಂತ ಹೆಸರುವಾಸಿಯಾದ ರಜನಿ ಜಿರ್ಗಾಳ ಅಮ್ಮ ಅವರು, ಇವರೆಲ್ಲ ಕೂಡಿಕೊಂಡು ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ರು. ಇದರ ಕಾರ್ಯಕ್ರಮದಲ್ಲಿ ಈ ಆನಂದ್ ಸೋರ್ಗಾವಿಯವರು ಸ್ವಾಗತ ಮಾಡಿ ನಿರೂಪಣೆ ಮಾಡಿದರು. ಮುಖ್ಯ ಅತಿಥಿಯಾಗಿ ಬಸವರಾಜ ಪಟ್ಟಣಶೆಟ್ಟಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಮತ್ತು ಖ್ಯಾತ ಕವಿ, ನಮ್ಮ ನಾಡಿನ ಹಿರಿಯ ಕವಿ ಹಾಗೂ ಸಜ್ಜನ ಕವಿಯಾದಂಥ ಶ್ರೀ ಎಲ್ ಎಸ್ ಚೌರಿ ಗುರುಗಳು ವಂದನ ವಂದನಾರ್ಪಣೆಯನ್ನು ಸುಂದರವಾಗಿ, ಅರ್ಥಪೂರ್ಣವಾಗಿ, ಸಾಹಿತ್ಯಿಕವಾಗಿ ಮಾಡಿ ತಮ್ಮ ಸಾಹಿತ್ಯ ಕುರಿತಾಗಿ, ಸಾಹಿತಿಗಳ ಕುರಿತಾಗಿ ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿದರು. ಈ ಸುಂದರವಾದ ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಚೊಕ್ಕಾಗಿ, ಅಚ್ಚುಕಟ್ಟಾಗಿ ಎಲ್ಲರ ಮನತಟ್ಟುವಂತೆ ಇತ್ತು. ಟಿ ಸಿ ಮೊಹರೆಯವರ ಹೆಸರನ್ನು ಸ್ಥಿರ ಚಿರಸ್ಥಾಯಿಯಾಗಿ ಉಳಿಸುವ ಕುರಿತಾಗಿ ಏನಾದರೂ ಮಾಡಬೇಕು, ಪ್ರತಿ ವರ್ಷ ಪ್ರಶಸ್ತಿ ಅಥವಾ ಏನೋ ಒಂದು ವಿಶೇಷ ಮಾಡಬೇಕು ಅನ್ನುವಂಥ ಚರ್ಚೆ ಆಯಿತು. ಒಳ್ಳೆಯದಾಗಲಿ, ಟಿ ಟಿ ಸಿ ಮೊಹರೆಯವರ ಸಾಹಿತ್ಯ ಉಳಿಯಲಿ, ಅದೇ ರೀತಿ ಗೋಕಾಕದಲ್ಲಿ ಕೂಡ ಅವರ ಹೆಸರು ಉಳಿಯುವಂತೆ.
ಹಿಂಗಾಗಿ ಅದು ಆಮೇಲೆ ಅವ್ರು ಕಟ್ಟಿ ಮನೆ ಗೆಳೆತನ ಆಯಿತು, ಸ್ಟಾರ್ಟ್ ಆಯಿತು. ಅವ್ರದ್ದು ಹೆಂಗೆ ಕ್ಯಾರವಾನ್ ಎಲ್ಲ ಕಡೆ ಕರ್ನಾಟಕ ಅಡ್ಡಾಡ್ತಾರೆ, ನಂದು ಕ್ಯಾರವಾನ್ ಹಂಗೆ ಅಡ್ಡಾಡ್ತಾರೆ. ಯಾಕಂದ್ರೆ ಅವ್ರದ್ದೇ ಆಶೀರ್ವಾದ. ಒಂದ್ಸಲ ಡಬಲ್ ಕಾರ್ಡ್ ಹಾಕಿದ್ದೆ ಸರ್ ನಂಗೆ ಎಲ್ಲೇ ನೌಕರಿ ನೋಡುತ್ತೆ. ನಾಡೋಜ್ಗೆ ಹೋದ್ರೆ ಚಂದ್ರಿಗೆ ಭೇಟಿಯಾಗ್ರಿ, ಕನ್ನಡಮ್ಮ ಹೋದ್ರೆ ಸಿದ್ದಣ್ಣ ಮಸಳಿಗೆ ಭೇಟಿ ಆಗತ್ತೆ ಹೇಳಿ ಮಸಳಿಗೆ ಭೇಟಿ ಆದೆ. ಕನ್ನಡಮ್ಮ ಹೋದೆ, ಎಲ್ಲ ಶಾಸ್ತ್ರ ದೀಕ್ಷಾ ಗುರುಗಳು ಕಟ್ಟಾಗಿದ್ರು, ಇವತ್ತಿಗೂ ಅವರ ಗುರುಗಳು ನಮಗೆ ಸಾಹಿತ್ಯ ಒಳಗೆ. ಹಿಂಗೆ ನಡೀತು. ಆಮೇಲೆ ಈಗ ಈ ವಿಷಯಕ್ಕೆ ಬರ್ಲಿ. ಅವರು ಕವಿಗೋಷ್ಠಿ ಕಟ್ಟಿಮನೆಯವ್ರ ಕವಿಗೋಷ್ಠಿಯಲ್ಲಿ ಇದ್ದಾಗ ನೈಟೆಲ್ಲ ಕವಿಗೋಷ್ಠಿ ಆಯಿತು, ನಾವು ಭಾಗವಹಿಸಿದ್ವಿ. ರಾತ್ರಿ ಅವರೆಲ್ಲ ಹಳ್ಳಿ ಗಾಡಿಯಿಂದ ಎಲ್ಲ ಸಜ್ಜಿ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ರು ಅವರು. ಅವತ್ತು ಮಾಲತಿ ಪಟ್ಟಣ ಶೆಟ್ಟಿನ ಅವರು ಸಿದ್ಲಿಂಗ್ ಅವರು ಇಬ್ಬರು ಹೆಂಡ್ರದಾರ, ಯಾರೋ ಒಬ್ರು ಬಂದಿರು, ನನಗೆ ಅಷ್ಟು ತಲೆಯಾಗ ಉಳ್ದಿಲ್ಲ. ಮಾಲತಿ ಮತ್ತು ಇನ್ನೊಬ್ಬರು ಯಾರು ಮೇಡಮ್ ಅದಾರ, ಹ್ಞೂ ಅದು ನಂಗೆ ಉಳ್ದಿಲ್ಲ, ತಲೆಯಾಗ ಉಳ್ದಿಲ್ಲ. ಅವ್ರೊಬ್ಬರೇ ಹೆಣ್ಮಗಳು. ಅವತ್ತು ಭಾಷಣ ಮಾಡುವಾಗ ಅಂದ್ರೆ ಅವರು, ಸರ್ ಇವತ್ತು ಕವಿಗೋಷ್ಠಿ ಒಳಗೆ ನಾನು ಒಬ್ಬಳೇ ಹೆಣ್ಮಗಳದಲ್ಲಿ ಇಲ್ಲಿ ಕವಿಗೋಷ್ಠಿ ಒಳಗೆ ಇನ್ನೊಂದು ಸಲ ಸಂದರ್ಭ ಬರ್ಬೇಕಲ್ಲ, ಆ ಎಲ್ಲರೂ ಹೆಣ್ಮಕ್ಳು ಇರ್ಬೇಕು, ನೀವು ಒಬ್ಬರೇ ಗಂಡಸರು ಇರ್ಬೇಕು ಅಂತ ಅವತ್ತು ಅಂದಿದ್ರು ಅವ್ರಿಗೆ. ನಲ್ವತ್ತು ವರ್ಷ ಹಿಂದಿನ ಮಾತಿದೆ, ಹಂಗೆ ತಲೆಯಾಗ ಐತದ. ಆಯ್ತು, ಅದು ಮುಗಿದು ಕವಿಗೋಷ್ಠಿ ಮುಗಿಸಿ ಬಂದ್ವಿ. ಬೆಳಗ್ಗೆ ನಡೀತಾ ಬರ್ತಾ ಇದ್ವಿ ನಾವು. ನಮ್ಮ ಮಲ್ಲಾರ ಕುಲಕರ್ಣಿಯವರು, ಟಿ ಸಿ ಮೌರ್ಯವರು, ಅಂದರೆ ಅವತ್ತಿನ ಮೌರ್ಯವ್ರ ಪರಿಚಯ. ಬೆಳಗ್ಗೆ ಆರು ಗಂಟೆಗೆ ಹಿಂಗೆ ನಡೀತಾ ಬರ್ತಾ ಇದ್ವಿ ಕಲ್ಲು ದಾರಿಯಲ್ಲಿ, ಹಿಂಗೆ ಪರಿಚಯ ಆಯ್ತು. ನೀವ್ಯಾರು ನೀವ್ಯಾರು ಅಂತೇಳಿ. ನಾ ಹಿಂಗೆ ಬಸವರಾಜ್ ಪಟ್ಟಣ ಶೆಟ್ಟಿ, ಹಾಂ ನೀವ ಪ್ರಪಂಚದಲ್ಲಿ ಧಾರಾವಾಹಿ ಬರ್ತಲ್ಲ ಮೂಕ ಅಪ್ಪಿ ಹಾಡುತ್ತೀವಿ ನೀವೇನು ಸರ್ ಅಂತಂದ್ರು ಅವ್ರು.
ಹೌದು ಸರ್ ಅಂದೆ. ಆಗ ಧಾರಾವಾಹಿ ಬರ್ತಾಯಿತ್ತು ನಮ್ಮ ಪ್ರಪಂಚ ಅಂದರೆ ಆಗ ಅದೇ ನನ್ನ ಹೆಸರು ಕೊಟ್ಟಿದ್ದು ಪಾಟಿ ಪುಟೊಳಗೆ. ಆವತ್ತು ದೋಸ್ತಿ ಆಯ್ತು ನೋಡಿ. ಅವತ್ತೇನು ಮಾತಾಡ್ಕೊತ ಬಂದು ರೈಲ್ವೆ ಹತ್ತಿದ್ವಿ. ಟಿ ಸಿ ಮೋರೆಯವರು ನಾವು ಆತ್ಮೀಯರಾದಿದ್ದು, ಮತ್ತು ಮಲ್ಹಾರ ಕುಲಕರ್ಣಿಯವರು ಅದು ಆತ್ಮೀಯರಾದರು. ಗೋಕಾಕ್ ಬಂದರೆ ಇಲ್ಲಿ ಮಲ್ಹಾರ ಕುಲಕರ್ಣಿ ಹತ್ರ ಹೋಗ್ತಾ ಇದ್ದೆ. ಆಮೇಲೆ ಮೋ ಅದಾದಮೇಲೆ ಮೋರೆ ಅವ್ರದ್ದು ಜೊತೆಗೆ ಮತ್ತು ಕೆ ಜಿ ಆದಾಗ ನಾವು ನಾಟಕ ಮಾಡಿದ್ದೆ, ಭಾಳ ಜೊತೆ ಬೆಳಗ್ಗೆತ್ತ. ಅವರಿಗೆ ನಾಡೋಜಕ್ಕೂ ಅವಿನಾಭಾವ ಸಂಬಂಧ, ಮೋರೆಯವರಿಗೆ ನಾಡೋಜಕ್ಕೂ. ಯಾಕಂದ್ರೆ ಆಗಿನ ನಾಡೋಜ ಬೇರೆಯೇ ಇತ್ತು, ಈಗಿನ ನಾಡೋಜ ನಾ ಹೇಳೋದಿಲ್ಲ. ನಾಲ್ಕೇ ಪುಟ ಅವು ಸಂಪಾದಕ ಪ್ರತಿಭಾವಂತಿದ್ರೆ ಯಾವುದೇ ಪತ್ರಿಕೆ ಓದ್ತಾರೆ ಮಂದಿ, ಅದು ಎರಡೇ ಪೇಜಲ್ಲಿ. ಅವರು ಜೋಶಿ ಅವರು ಭಾರಿ ಟ್ಯಾಲೆಂಟ್ ಇದ್ರು. ಅವರ ಹುಚ್ಚಿ ಒಂದು ಚುಚ್ಚು ಬದ್ದು ಅಂತ ಅಂದ್ಕೊಂಡಿತ್ತು, ಭಾಳ ಚಂದ ಬರೀತಿದ್ದರು ನಾಡೋಜ ನಾಲ್ಕೇ ಪುಟದಲ್ಲಿ. ಅದರಲ್ಲಿ ಮೋರೆಯವ್ರ ಕವನ ಕಾಯಂ ಪ್ರತಿ ರವಿವಾರ ಮೋರೆಯವ್ರ ಕವನ ಇರೋದನ್ನ ಪ್ರತಿ ರವಿವಾರ. ಅದ್ರೊಳಗೆ ಒಂದು ಸಲ ನಾಟಕದ ನಂದು ನಾ ಮಾಡಿದ ವಿಮರ್ಶೆ ಬರೆದ್ರಾಗ ಇಪ್ಪತ್ತು ವರ್ಷದಿಂದ ಅವರೊಂದು ವಾಕ್ಯ ಹಾಕಿದ್ದು ನಂಗೆ ನೆನಪೈತಿ, ಹುಟ್ಟು ಕಲಾವಿದ ಅಂತ ಶಬ್ದ ಬಳಸಿತ್ತವರು ಅವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ತಲೆಯಾಗ ಉಳಿತಾವ ಕೆಲವೊಂದು ಸಣ್ಣ ಸಣ್ಣ ವಿಚಾರ. ಆಮೇಲೆ ಮೋರೆಯವ್ರದ್ದು ಗೆಳೆತನ ಆಯ್ತು. ಆಮೇಲೆ ಸಂಗಮೇಶ್ ಸಂಡಿಗೆ ಅವರು, ಇವರು ನಮ್ಮ ಜೆ ಜಿ ಕೋ ದವಾಖಾನೆ ಡಾಕ್ಟರ್ ವಿಲಾಸ ನಾಯ್ಕವಾಡಿ, ನಾನು ಅಂತಿದ್ದೆ ವಿಲಾಸ ನಾಯ್ಕವಾಡಿ ಅವರಿಗೆ ಮೋರೆಯವರಿಗೆ ಭೋಜರಾಜ ಕಾಳಿದಾಸ ಅಂತ ಕರಿತೀನಿ ನಾವು, ಯಾಕಂದ್ರೆ ಸದಾ ಜೊತೆಗೆ ಇರ್ತಿದ್ರು. ಒಂದ್ಸಲ ನಾಯ್ಕವಾಡಿಯವರು, ಟಿ ಸಿ ಮೋರೆ ಸರ್, ನಾನು ಕೂಡಿ ಸಂಕೇಶ್ವರ ಕ ದವಾಖಾನೆ ಗಾಡಿಯಾಗ ಹೋಗಿದ್ವಿ. ಅಲ್ಲಿ ಪಾವು ಭಾಜಿ ತಿಂದು ಒಂದು ನೆನಪೈತಿ. ಅವ್ರು ಒಟ್ಟು ಒಡನಾಟ ಸಂಗಿ ಟಿ ಸಿ ಅವ್ರ ಮೋರೆಯವ್ರ ನನ್ನ ಮೇಲೆ ಭಾಳ ಭಕ್ತಿ ಇದ್ರು ಅವ್ರು. ಆಮೇಲೆ ಕ್ರಮೇಣ ನಂದು ಅನಿವಾರ್ಯ ಜೀವನ ಚಾಲತ್ಲೆ ಕ್ಯಾರವನ್ ಆ ಕಡೆ ಈ ಕಡೆ ಹುಬ್ಬಳ್ಳಿ ಬೆಂಗಳೂರು ಪತ್ರಿಕೋದ್ಯಮ ಸ್ವಲ್ಪ ಸಂಪರ್ಕ ಕಡಿಮೆ ಆಯಿತು. ಆದರೂ ಭೇಟಿ ಆಗ್ತಾ ಇದ್ರು ಮೇಲಿಂದ ಮೇಲೆ. ಹ್ಞೂ ಇನ್ನೊಂದು ಚುಟುಕ ಆಯಿತು, ಕವನ ಆಯಿತು, ಸಹಜವಾಗಿ ಮೂಡಿ ಬರಬೇಕು ಯಾವುದೇ ಆಗಲಿ. ನಾವು ಒತ್ತಾಯದಿಂದ ಬರೀಕೊಂದು ಕೂತ್ರೆ ಆಗೋದಿಲ್ಲ. ಒತ್ತಾಯದಿಂದ ಬರೆಯೋದು ನಮ್ಮಂಥ ಪತ್ರಕರ್ತರಿಗೆ ಅನಿವಾರ್ಯ.